ಹಲೋ ಗಾಯ್ಸ್, ನಮ್ಮ SnugRocket ಫ್ಯಾಮಿಲಿಗೆ ಸ್ವಾಗತ. ನಮ್ಮ ಸಬ್ಸ್ಕ್ರೈಬರ್ಗೆ ವೆಯ್ಟ್ ಮಾಡ್ತಾಯಿದ್ದೆ, ಎಲ್ಲಪ್ಪ ಇನ್ನೂ ಕಳಿಸ್ಲಿಲ್ಲ ಅವ್ರದ್ದು ಅನ್ಬಾಕ್ಸಿಂಗ್ ವೀಡಿಯೋ ಅಂತ. ಮೂರು ಜನದಲ್ಲಿ ಕೆಲವು ಜನ ಕಳಿಸ್ತಿದ್ರಿ, ಬಟ್ ಇನ್ನೊಬ್ರದ್ದು ಮಿಸ್ಸಿಂಗ್ ಇತ್ತು. ಸೊ ಇವಾಗ ಇಮಿಡಿಯೇಟಾಗಿ ಬಂತು, ಸೊ ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಾನೇನೋ ಅನ್ಕೊಬಿಟ್ಟಿದ್ದೆ ನಮ್ಮ ಸಬ್ಸ್ಕ್ರೈಬರ್ಗಳ್ನ, ನಮ್ಮ SnugRocket ಫ್ಯಾಮಿಲಿಗೂ ಅವ್ರು ಕೂಡ ಭಲೇ ಕ್ರಿಯೇಟಿವ್ ಅಂತ ಇವಾಗಲೇ ಗೊತ್ತಾಗಿದ್ದು. ಒಬ್ಬ ಸಬ್ಸ್ಕ್ರೈಬರ್ ಅಂತೂ ನಮಗೆ ಫುಲ್ಲು ಸಿನಿಮೆಟಿಕ್ ಶಾರ್ಟ್ಸ್ ಮಾಡ್ಬಿಟ್ಟಿದ್ದಾರೆ. ಇನ್ನು ಕೆಲವರಂತೂ ನಾನು ಅನ್ಕೊಂಡಿದ್ದಕ್ಕಿಂತನೂ ಒಳ್ಳೆ ರೀತಿ ವೀಡಿಯೋ ಮಾಡಿ ಕಳಿಸಿದ್ದಾರೆ. ಸೊ ಅವ್ರು ಕಳ್ಸ್ಕೊಟ್ರೋ ವೀಡಿಯೋನ ಹಾಕ್ತೀನಿ ನೋಡಿ, ಒಬ್ರೊಬ್ರದ್ದು ಹಾಕ್ತೀನಿ. ಅದ್ರ ನಂತರ ನಂದು ಅನ್ಬಾಕ್ಸಿಂಗ್ ಹೇಗಿತ್ತು ಅದು ಬಂದಾಗ ಕ್ರಾಸ್ ಚೆಕ್ ಮಾಡಲೇಬೇಕಲ್ಲ, ಗೊತ್ತಲ್ಲ ನಮ್ಗೇನಾಗಿತ್ತು ಅಮೆಝಾನ್ ಅಂತ. ಅದಕ್ಕೆ ಕ್ರಾಸ್ ಚೆಕ್ ಮಾಡಿದೆ ಇಮಿಡಿಯೇಟಾಗಿ ಬಂದ ತಕ್ಷಣ. ಅದೆಲ್ಲ ಹೇಗೆ ಪ್ಯಾಕ್ ಮಾಡಿದೆ, ಏನು ಬರದೆ, ಒಂದು ನೋಟ್ ಕೂಡ ಅವ್ರಿಗೆ ಪ್ರೀತಿಯಾಗಿ ಒಂದು ಬರ್ಕೊಟ್ಟಿದೆ ನಮ್ಮ SnugRocket channel ಕಡೆಯಿಂದ. ಸೊ ಅದೆಲ್ಲ ಹಾಕಿರ್ತೀನಿ. ಸೊ ನೋಡಿ, ಎಂಜಾಯ್ ಮಾಡಿ ಆ ವಿಡಿಯೋನ. ನಮ್ಮ SnugRocket family ಖುಷಿನೇ ನನ್ನ ಖುಷಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಅವ್ರದ್ದು ಅನ್ಬಾಕ್ಸಿಂಗ್ ಆ್ಯಂಡ್ ರಿಯಾಕ್ಷನ್ ವೀಡಿಯೋಸ್ ಹಾಕ್ತೀನಿ ನೋಡಿ. ಅದ ನಂತರ ನಂದು ಲಾಸ್ಟಲ್ಲಿ ಹಾಕಿರ್ತೀನಿ ನೋಡಿ.
ಹಾಯ್ ಗೈಸ್, ನಿಮ್ಮೆಲ್ಲರಿಗೂ ಗೊತ್ತಿರುವಂಗೆ ನಾನು ಒಬ್ಬ ಲಕ್ಕಿ ಸಬ್ಸ್ಕ್ರೈಬರ್, ತೌಸಂಡ್ ಸಬ್ಸ್ಕ್ರೈಬರಲ್ಲಿ. ನನ್ನ ಹೆಸರು ತರುಣ್ ಅಂತ. ಆ, ಮೋಹನ್ ಬ್ರೋ ಕಳಿಸಿದ ಕೊರಿಯರು ಆಲ್ರೆಡಿ ರೀಚ್ ಆಗಿದೆ. ಈಗ ತಾನೇ ಕೊರಿಯರ್ ಬಾಯ್ ಕಾಲ್ ಮಾಡಿದ್ರು. ನೋಡೋಣ ಏನಾಗುತ್ತೆ, ನಾವು ಇಂಟ್ರೆಸ್ಟ್ ಆಗಿದ್ದೀವಿ, ನೋಡೋಣ. Yeah, finally this is a gift. ಈಗ ಅನ್ಬಾಕ್ಸಿಂಗ್ ಮಾಡೋಣ, ಏನಿದೆ ಅಂತ ನೋಡೋಣ. ಓಹೋ, H two R.
So ಒಂದು ಕವಸಾಕಿ ಹೆಚ್ ಟು ಆರ್ದು ಸ್ಕೇಲ್ ಮಾಡೆಲ್ ಕಳಿಸಿದ್ದಾರೆ, ತುಂಬ ಖುಷಿ ಆಯಿತು.
So thank you bro. ಈ ಲೆಟರಲ್ಲಿ ನೀವು ಹೇಳಿದಾಗೆ ಕವಾಸಕಿ ನಿಂಜಾ ಹೆಚ್ ಟು ಆರ್ನ ಮುಂದೊಂದು ದಿನ ತಗೊಳ್ಳುವಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ಹೇಳಿದ್ದೀರಾ. ಸೊ ನಾವು ಅದನ್ನೇ ಬಯಸೋಣ. ಸೊ ನೀವು ಈಗ ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ರೀಚ್ ಆಗಿದ್ದೀರಾ. ಮುಂದೆ ಇನ್ನೂ ಒಳ್ಳೆ ಮೈಲ್ ಸ್ಟೋನ್ ರೀಚ್ ಆಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you bro.
YouTube Manju Mohan ಅಣ್ಣವರು ಕಳಿಸಿರೋದು gift. Ninja H two carbon ತುಂಬ ಚೆನ್ನಾಗಿದೆ. Thank you so much ಅಣ್ಣ.
ನೋಡ್ರಪ್ಪ, ಎಲ್ಲ ಕಡೆ ಕ್ಲೀನಾಗಿ ಪ್ಯಾಕ್ ಆಗಿದೆ. ತೋರಿಸ್ಬಿಡ್ತೀನಿ ಒಂದ್ಸತಿ. ಏನೂ ಇದಾಗಿಲ್ಲ, ಬಾಕ್ಸ್ ಏನು ಡ್ಯಾಮೇಜ್ ಆಗಿಲ್ಲ. ಇವತ್ತು ತೆಗ್ದು ನೋಡೋಣ. ಬೇಜಾನ್ ಖರಾಬ್ ಎಕ್ಸ್ಪೀರಿಯನ್ಸ್ ಆಗೈತೆ ನಮಗಂತೂ ಅಮೆಝಾನ್ ಜೊತೆ. ಅದಕ್ಕೆ ಬೇರೆ ವೆಬ್ಸೈಟಲ್ಲಿ ತೆಗೆದ್ರು ಏನಕ್ಕೂ ಸೇಫ್ಟಿ ಇರಲಿ ಅಂದ್ಬಿಟ್ಟು ಅನ್ಬಾಕ್ಸಿಂಗ್ ವೀಡಿಯೋ ಮಾಡ್ತಾ ಇದ್ದೀನಿ. ಪ್ಯಾಕಿಂಗ್ ಕವರ್ ಅಂತ ಹೆವಿ ಮಾಡವ್ರೆ. ಒಳ್ಳೆ ಕಾಟನ್ ಬಾಕ್ಸು ಐತೆ. ಕಾಟನ್ ಬಾಕ್ಸಲ್ಲಿ ಏನೈತೆ ಅನ್ನೋದು ಮ್ಯಾಟ್ರ್ ಆಗೋದು. ಇದು ಫುಲ್ ಪ್ಯಾಕ್ ಆಗಿದೆ, ತೋರಿಸ್ತಾ ಇದ್ದೀನಿ. ಮೂರು ಜನಕ್ಕೆ ಮೂರು ಐಟಮು ಬುಕ್ ಮಾಡಿರೋದು. ಇದು ಸರಿಯಾಗಿ ಮಾಡೋಣ, ಪ್ಯಾಕ್ ಅರ್ಧ ಆಗ್ತಾ ಇಲ್ಲ. ಒಂದು ತಮ್ನೇಲ್ ತಗೊಬಿಡೋಣ ಎಂದಕ್ಕೂ. ಇವಾಗ ಮುಖ್ಯವಾಗಿರೋದು ಇದು ಒಳಗಡೆ ಏನಿದೆ ಅನ್ನೋದನ್ನ ನೋಡೋಣ. ನಾನು ನೋಡ್ತೀನಿ ನಾನು ನೋಡ್ತೀನಿ ಬಂದ ಬೂಫರ್. ಓ ಮೈ ಗಾಡ್, ಹೋಪ್ ಎಲ್ಲ ಇದೆ ಅಂತ ಕರೆಕ್ಟಾಗಿ. Yes, it's there.
ಸೂಪರ್ ದೊಡ್ಡದಾಗಿದೆಯಲ್ಲಪ್ಪ. ಹಿಂಗೆ ನೋಡ್ಬೋದು. ಎಲ್ಲ ತೆಗ್ದು ಕನ್ಫರ್ಮ್ ಮಾಡ್ಕೊಬೋಣ ಒಂದ್ಸತಿ. Wow, super. S two R, S two R.